ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬೃಹತ್ತಾರ ಸಂಧಿಯ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ ನಲವತ್ತೈದು ಪದ್ಯ ಆಗಿದೆ. ನಲವತ್ತಾರನೇ ಪದ್ಯದಿಂದ ಹೇಳ್ತಾ ಇದ್ದೇನೆ. ಪಾವಕರಿಗಿಂದ ಧಮರೆನಿಸುವ ದೇವಕುಲಾಜಾನಾಖ್ಯ ಸುರಗಣ ಕೋವಿದರು ನಾನಾ ಸುವಿದ್ದದಿ ಸೋತ್ತಮರ ನಿತ್ಯ ಸೇವಿಪರು ಸದ್ಭಕ್ತಿಪೂರ್ವಕ ಸ್ವಾವರಿಗೆ ಉಪದೇಶಿಸುವರು ನಿರಾವಲಂಬನ ವಿಮನ ಗುಣಗಳ ಪ್ರತಿ ದಿವಸದಲ್ಲಿ. ದೇವಕುಲಾಜಾನಾಖ್ಯ, ದೇವಕುಲದಲ್ಲಿರುವಂತಹ ಹುಟ್ಟಿರುವಂತಹ ಅನಾಖ್ಯಾತ ಅಂತ ಹೇಳ್ತಾ ಇದ್ದಾರೆ. ಅನೇಕ ದೇವತಾ ಸಮೂಹ ಇದೆ, ಅವರ ಹೆಸರು ಹೇಳಿಕ ಬಹಳಷ್ಟು ಸಮೂಹ ಇದೆ. ಪಾವಕರಿಂದ ಅರ್ಹೆನಿಸ ಅಗ್ನಿಪುತ್ರರಾಗಿರುವಂತಹ ಪಾವಕಾದಿ ಕರ್ಮಜ ದೇವತೆಗಳ ಕಕ್ಷದಲ್ಲಿ ಹೇಳಿದಂತಹ ಪಾವಕಾದಿಗಳಿಂದ ಅಧಮನೆ ಕಡಿಮೆ ಎನಿಸುತ್ತಾರೆ. ಈ ಅನಾಖ್ಯಾತ ಗಣಸಮೂಹವು ನಾನಾ ಸುವಿದ್ಯದಿ ಕೋವಿದರು, ಅನೇಕ ವಿಧವಾದ ವಿದ್ಯಾಗಳಲ್ಲಿ ನಿಪುಣರಾಗಿದ್ದಾರೆ. ಇವರು ಕೋವಿದರಾದರು, ನಿಪುಣರಾದರು, ಸೋತ್ತಮರು ಸೋತ್ತಮರ ತಮಗಿಂತಲೂ ಉತ್ತಮರಾದವರನ್ನು ಸದ್ಭಕ್ತಿಪೂರ್ವಕ ಸೇವಕರು ಸಮೀಚೀನವಾದ ತಾರತಮ್ಯ ಭಾವದಿಂದ ಭಕ್ತಿಯಿಂದ ಸದ್ಭಕ್ತಿಯಿಂದ ಯುತರಾಗಿ ಸೇವೆಯನ್ನು ಮಾಡ್ತಾರೆ. ಅಲ್ಲದೆ ಸ್ವಾವರಿಗೆ ಉಪದೇಶರು, ತಮಗಿಂತಲೂ ಕಡಿಮೆಯಾಗಿರುವಂತಹ ಉಳಿದವರಿಗೆ ಉಪದೇಶ ಮಾಡ್ತಾರೆ. ಏನು ಉಪದೇಶ ಮಾಡ್ತಾರೆ ಅಂತಂದರೆ ನಿರಾವಲಂಬನ, ಸರ್ವ ಪರರ ಆಶ್ರಯದಲ್ಲಿ ಇಲ್ಲದಿರುವಂತಹ ಸ್ವಾಶ್ರಯ ಸ್ವತಂತ್ರನಾಗಿರುವಂತಹ ಪರಮಾತ್ಮನ ವಿಮಲ ಗುಣಗಳನ್ನು, ನಿರ್ಮಲವಾಗಿರುವಂತಹ ನಿರ್ದುಷ್ಟವಾಗಿರುವಂತಹ ಜ್ಞಾನ ಜ್ಞಾನಾನಂದಾದಿ ಗುಣಗಳನ್ನು ಪ್ರತಿ ದಿವಸದಲ್ಲಿ ಪ್ರತಿನಿತ್ಯವೂ ಸ್ವಾವರರಿಗೆ ಉಪದೇಶ ಮಾಡುವರು. ತಮಗಿಂತ ಕಡಿಮೆಯವರಾದವರಿಗೆ ಉಪದೇಶವನ್ನು ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸುರರೊಳಗೆ ವಶ್ ವರ್ಣಾಶ್ರಮಗಳೆಂಬೆರಡು ಧರ್ಮಗಳೆಲ್ಲ ತಮ್ಮೊಳು ನಿರುಪಮರು ಎಂದೆನಿಸಿಕೊಂಬರು ತಾರತಮ್ಯದಲ್ಲಿ. ಗುರು ಶಿಷ್ಯತ್ವವೇ ಋಷಿಗಳೊಳಗಿರುತಿಹದು ಆ ಜಾನ ಸುರರಿಗೆ ಚಿರಪಿತೃಷದಾಧಮನೆನಿಸುವರು ಏಳು ಜನರುಳಿದು. ಸುರರೊಳಗೆ ದೇವತೆಗಳಲ್ಲಿ ದೇವತೆಗಳಲ್ಲಿ ವರ್ಣ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ನಾಲ್ಕು ವರ್ಣ ಇಲ್ಲ. ಮತ್ತು ಆಶ್ರಮ ಬ್ರಹ್ಮಚರ್ಯ, ಗ್ರಾಹಸ್ಥ್ಯ, ಸನ್ಯಾಸ, ವಾನಪ್ರಸ್ಥ ಎಂಬ ಈ ಆಶ್ರಮ ಧರ್ಮಗಳು ಇಲ್ಲ. ಈ ನಾಲ್ಕು ಆಶ್ರಮಕ್ಕೆ ಉಚಿತವಾದ ಧರ್ಮಗಳನ್ನು ಮಾಡಬೇಕಂತ ಅವರಿಗೆ ವಿಧಿಬದ್ಧ ನಿಯಮವಿಲ್ಲ. ದೇವತೆಗಳಲ್ಲಿ ನಿರಂತರ ನಾಲ್ಕು ವರ್ಣಗಳು, ನಾಲ್ಕು ಆಶ್ರಮ ಧರ್ಮವುಳ್ಳವರವರು ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನಿರುಪಮರು, ಎಲ್ಲರೂ ಉಪಮೇಯರಹಿತರಾಗಿದ್ದಾರೆ ದೇವತೆಗಳಲ್ಲಿದ್ದ ಕಾರಣ. ತಾರತಮ್ಯದಲ್ಲಿ ಜ್ಞಾನ, ಆನಂದ, ಭಕ್ತಿ, ವಿರಕ್ತಾದಿ ಗುಣಗಳಲ್ಲಿ ಮಾತ್ರ ಅವರಲ್ಲಿ ಹೆಚ್ಚು ಕಡಿಮೆ ಇದೆ. ಮತ್ತು ಸೋತ್ತಮರ ಅಧೀನರಾಗಿ ಸ್ವಾವರರು ಕೆಳಗಿನವರು ಇರ್ತಾರೆ. ಇದೇ ದೇವತೆಗಳಲ್ಲಿ ಗುರು ಶಿಷ್ಯತ್ವ ತಾರತಮ್ಯ ಇದೆ. ಇನ್ನು ಋಷಿಗಳಲ್ಲಿ ಮಾತ್ರ ವರ್ಣಾಶ್ರಮ ಆಚಾರ ಭೇದ, ಸನಕಾದಿ ದಶ ಋಷಿಗಳು, ಯತ್ಯಾಶ್ರಮಿಗಳು, ಇತರ ಎಂಬತ್ತು ಜನ ಋಷಿ ಗೃಹಸ್ಥಾಶ್ರಮಿಗಳು, ಶತೋನು ಕೋಟಿ ಋಷಿಗಳಲ್ಲಿಯೂ ಗೃಹಸ್ಥಾದಿ ಆಶ್ರಮ ಭೇದವು, ಗುರು ಶಿಷ್ಯತ್ವವು, ಜ್ಞಾನ ಜ್ಞಾನದಲ್ಲಿ ತಾರತಮ್ಯ ಇದ್ದೇ ಇದೆ. ಇದನ್ನು ತಿಳ್ಕೊಳ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಚಿರಪಿತೃಗಳಿಂದ ದಮಗಂಧರ್ವರು ಗಣನಿಪರು ದೇವನಾಮಕ ಕೊರತೆ ಎನಿಸುವ ಚಕ್ರವರ್ತಿಗಳಿಂದ ಗಂಧರ್ವ ನರರುಳುತ್ತಮರೆನಿಸುವರು ಹನ್ನೆರಡು ಎಂಬತ್ತೆಂಟು ಗುಣದಲ್ಲಿ ಹಿರಿಯರೆನಿಪರು ಕ್ರಮದಿ ದೇವಾವೇಶ ಬಲದಿಂದ. ಚಿತ್ರಪಿರ ಚಿರಪಿತೃಗಳಿಗಿಂತ ಹಿಂದೆ ಹೇಳಿದಂತಹ ಚಿರಪಿತೃಗಳಿಗಿಂತಲೂ ದೇವನಾಮಕ ಗಂಧರ್ವ ಅಧಮರ ದೇವನಾಮಕ ಗಂಧರ್ವರು ಹತ್ತೊಂಬತ್ತನೇ ಕಕ್ಷೆಯಲ್ಲಿ ಅವರನ್ನು ಬಿಟ್ಟು ಉಳಿದ ದೇವಗಂಧರ್ವರು ನೂರು ಗುಣದಿಂದ ಚಿರಪಿತೃಗಳಿಗೆ ಕಡಿಮೆ ಎನಿಸುತ್ತಾ ಇದ್ದಾರೆ. ಮತ್ತು ಈ ದೇವಗಂಧರ್ವರಿಗಿಂತಲೂ ನರರುಳುತ್ತಮ ದೇ ನರಗಂಧರ್ವರು ನೂರು ಗುಣದಿಂದ ದೇವಗಂಧರ್ವರು ಹೆಚ್ಚಾಗಿದ್ದಾರೆ, ನರಗಂಧರ್ವರು ನೂರು ಗುಣದಿಂದ ಕಡಿಮೆಯಾಗಿದ್ದಾರೆ. ಮತ್ತು ಚಕ್ರವರ್ತಿಗಳಿಗಿಂತ ನರಗಂಧರ್ವರು ಉತ್ತಮರಾಗಿದ್ದಾರೆ. ನರಗಂಧರ್ವರು ಚಕ್ರವರ್ತಿಗಳಿಗೆ ಹನ್ನೆರಡು ಎಂಬತ್ತೆಂಟು ಗುಣದಿಂದ ಅಂದರೆ ನೂರು ಗುಣದಿಂದ ನರಗಂಧರ್ವರು ಉತ್ತಮರೆನಿಸುತ್ತಾರೆ. ಕಾರಣವೆಂದರೆ ಈ ಎಲ್ಲರಲ್ಲಿ ದೇವತೆಗಳ ಆವೇಶ ಇದ್ದ ಕಾರಣ ಕ್ರಮದಿಂದ ಅಂದರೆ ನರಚಕ್ರವರ್ತಿಗಳಿಂದ ನೂರು ಗುಣ ಅಧಿಕರು, ನರಗಂಧರ್ವರು ಹಿರಿಯರು, ನರಗಂಧರ್ವರಿಂದ ನೂರು ಗುಣ ದೇವಗಂಧರ್ವರು ಹಿರಿಯರು. ಈ ರೀತಿಯಾಗಿ ತಿಳ್ಕೋಬೇಕು. ಈ ಮೂರು ಗುಣದಿಂದ ಚಿರಪಿತೃಗಳು ಹಿರಿಯರಾಗಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ, ತಿಳ್ಕೋಬೇಕು. ಇಷ್ಟೆಲ್ಲ ವಿವರಣೆ ಕೊಡ್ತಾ ಇದ್ದಾರೆ. ತಾರತಮ್ಯ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಮಾಡಿರಿ ಅಂತ ಹೇಳ್ತಾರೆ. ದೇವತೆಗಳಿಂ ಪ್ರೇಷ್ಯರೆನಿಪರು ದೇವಗಂಧರ್ವರುಗಳಿವರಿಂದಾವ ಕಾಲಕ್ಕೂ ಶಿಕ್ಷಿತರು ನರನಾಮ ಗಂಧರ್ವ ಕೇವಲತಿ ಸದ್ಭಕ್ತಿ ಪೂರ್ವಕ ಕೇವ ಯಾವದಿಂದ್ರಿಯಗಳ ನಿಯಾಮಕ ಶ್ರೀವತ್ತಿ ಎಂದರಿತು ಭಜಿಪರು ಮಾನುಷೋತ್ತಮರು.
ದೇವತೆಗಳು ದೇವಗಂಧರ್ವರು ಪ್ರೇಷ್ಯನಿಪರು ಸದಾ ದೇವತೆಗಳಿಂದ ದೇವತೆಗಳ ಮುಖ್ಯದಿಂದ ಪ್ರೇಷ್ಯ ಪ್ರೇರಕರಾಗಿ ಆಜ್ಞಪ್ತರಾಗಿ ದೇವತೆಗಳಿಂದ ಸಾಕ್ಷಾತ್ ಪರಮಾತ್ಮನ ಗುಣಗಳನ್ನು ತಿಳಿದುಕೊಂಡು ಪ್ರವರ್ತಿಸುವವರು ದೇವಗಂಧರ್ವರು. ಇವರಿಂ ಈ ದೇವಗಂಧರ್ವರಿಗಿಂತ ಶಿಕ್ಷಿತರು ಶಿಕ್ಷೆ ಮಾಡಲ್ಪಡುವರು, ಉಪದೇಶ ಹೊಂದುವವರು ಅಂದರೆ ನರಗಂಧರ್ವರು, ನರನಾಮ ಗಂಧರ್ವರು. ಇವರಿಂದ ನಿರಂಶರು. ಇವ ಇವರೆಲ್ಲರೂ ಕೇವಲ ಸ ದೇವಗಂಧರ್ವರಿಂದ ಕ್ರಮ ನರಚಕ್ರವರ್ತಿಗಳು, ಮನುಷ್ಯೋತ್ತಮರು, ಶಿಕ್ಷಿತರು ಅಂತ ತಿಳ್ಕೋಬೇಕು. ಇವರೆಲ್ಲರೂ ಕೇವಲ ಅತಿ ಸದ್ಭಕ್ತಿಪೂರ್ವಕ, ಕೇವಲ ಅತಿಭಕ್ತಿಯಿಂದ ಪ ಭಕ್ತಿಯಿಂದ ಪರಮಾತ್ಮನ ಕೇವಲ ಕೇವಲ ಅಂದರೆ ಪೂರ್ಣ ನಿಶ್ಚಯವಾಗಿ ಯಾವ ಸಂಶಯವೂ ಇಲ್ಲದೆ ಅತಿ ಬಹು ವಿಶೇಷವಾದ ದೃಢವಾದ ಸದ್ಭಕ್ತಿಪೂರ್ವಕ ತಾರತಮ್ಯ ಜ್ಞಾನದಿಂದ ಉತ್ತಮವಾದ ಭಕ್ತಿಯಿಂದ ಯಾವುದೇ ಇಂದ್ರಿಯಗಳ ನಿಯಾಮಕ ಸಲೆ ಸಕಲೇಂದ್ರಿಯಗಳ ನಿಯಾಮಕನಾಗಿರುವಂತಹ ಪರಮಾತ್ಮನೇ ಸಕಲ ಇಂದ್ರಿಯಗಳಲ್ಲಿ ನಿಂತು ಪ್ರೇರಿಸುತ್ತಾನೆ. ಸ್ವತಂತ್ರಕರ್ತನಾದ ಪರಮಾತ್ಮನೇ ಶ್ರೀವರನು ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಲಕ್ಷ್ಮೀದೇವಿಗಿಂತ ಶ್ರೇಷ್ಠನಾಗಿದ್ದಾನೆ ಎಂದು ತಿಳಿದುಕೊಂಡು ಮನುಷ್ಯೋತ್ತಮರು ಆ ಪರಮಾತ್ಮನನ್ನು ಯಾವಾಗಲೂ ಭಜಿಸುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ಧ್ಯಾನೋಪಾಸನೆ ಮಾಡೋ ಮನುಷ್ಯೋತ್ತಮರು ಅವರೇ ಮನುಷ್ಯ ಶ್ರೇಷ್ಠರು. ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಸರಿಯಾಗಿ ಆ ಪರಮಾತ್ಮನ ಇದು ಮಾಡಬೇಕು, ಸೇವೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ತಿಳಿದುಕೊಂಡು ಮಾಡಿರಿ ಅಂತ ಹೇಳ್ತಾರೆ. ಬಾದರಾಯಣ ಭಾಗವತ ಮೊದಲಾದ ಶಾಸ್ತ್ರಗಳಲ್ಲಿ ಬಹುವಿಧ ದ್ವಾದಶ ಸಹಸ್ರ ಸುಪಂಚವಿಂಶತಿ ಶತಸಹಸ್ರಯುತ ಭೇದಗಳ ಪೇಳಿದನು ಸೋತ್ತಮ ಆದಿತೇಯ ವೇಷಬಲದಿ ವಿರೋಧ ಚಿಂತಿಸಬಾರದೆವು ಸಾಧು ಜನ ಸಮ್ಮತವೋ. ಬಾದರಾಯಣ ವೇದವ್ಯಾಸ ದೇವರು ಭಾಗವತ ಮೊದಲಾದ ಶಾಸ್ತ್ರಗಳಲ್ಲಿ ಭಾಗವತ, ವಿಷ್ಣು ರಹಸ್ಯ, ಜ್ಞಾನ, ಬೃಹದಾರಣ್ಯಕ, ಛಾಂದೋಗ್ಯ ಇತ್ಯಾದಿ ಶಾಸ್ತ್ರಗಳಲ್ಲಿ ಇಪ್ಪತ್ತೈದು ಸ ತತ್ವಾಭಿಮಾನಿ ದೇವತೆಗಳ ವಿಷಯದಲ್ಲಿ ಎಲ್ಲಗಳನ್ನು ಹೇಳಿದ್ದಾರೆ. ಹೇಗೆ ಏನು ಎಂತ ಅಂತ ಹೇಳಿ ಅದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆಯನ್ನು ಮಾಡಬೇಕು ಅಂತ ಹೇಳಿ ಬೃಹತ್ತಾರತಮ್ಯ ಹೇಳ್ತಾರೆ. ಈಗ ಇವತ್ತು ಎಲ್ಲಷ್ಟೇ ಅಂತ ಹೇಳಿ ಇದು ಮಾಡ್ತಾ ಇದ್ದಾರೆ. ಆ ತಾಯಿಯ ಬಗ್ಗೆ ಸ್ವಲ್ಪ ಹೇಳೋಣ ಅಂತ ಇದು ಮಾಡ್ತಾಯಿದ್ದಾರೆ. ತಾಯಿಯ ಉಪಕಾರವನ್ನು ಎಂದು ಯಾವತ್ತೂ ತೀರಿಸಲಿಕ್ಕಾಗೋದಿಲ್ಲ. ಜನನಿ ತಾನೇ ಮೊದಲು ಗುರು ಅಂತ ಹೇಳ್ತಾ ಇದ್ದಾರೆ. ತಾಯಿ ನೋಡ್ರಿ, ಮಗುವಿಗೆ ಜನ್ಮ ಕೊಡಬೇಕಾದ್ರೆ ಅಲ್ಲಿಂದ ಹಿಡಿದು ಆ ಮಗುವಿಗೋಸ್ಕರ ಅವಳು ಎಷ್ಟು ಒದ್ದಾಡ್ತಾಳೆ ನೋಡ್ರಿ. ಒಂಬತ್ತು ತಿಂಗಳು ತನ್ನ ಹೊಟ್ಟೆಯಲ್ಲಿ ಆ ಮಗುವನ್ನು ಇದು ಮಾಡ್ತಾಳೆ. ಆ ಮಗುವನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ಒಂಬತ್ತು ತಿಂಗಳು ತನ್ನ ಎಲ್ಲ ರೀತಿಯಿಂದ ನೋಡ್ಕೋತಾಳೆ. ತನ್ನ ರಕ್ಷಣೆ ಆಗಬೇಕು, ಆ ಮಗುವಿನ ರಕ್ಷಣೆ ಆಗಬೇಕು.
ಒಂಬತ್ತು ತಿಂಗಳು ಸರಿಯಾಗಿ ಅದೇ ಏನು ಆಹಾರ ತಗೊಳ್ಬೇಕು, ಏನು ಇದು ಮಾಡಬೇಕು, ಎಲ್ಲ ರೀತಿ ನೋಡ್ಕೋತಾಳೆ. ಆಮೇಲೆ ಆ ಗರ್ಭದಿಂದ ಹೊರಗೆ ಮಗುವನ್ನು ತರುವಾಗ ಏನು ಅನುಭವಿಸ್ತಾಳೆ ಕಷ್ಟ, ಆ ಕಷ್ಟ, ಆ ದುಃಖ ಆ ಮಗುವಿನ ಮುಖ ನೋಡಿದಾಕ್ಷಣ ಅವಳು ಹೊಟ್ಟೋಗುತ್ತೆ. ಆ ಮಗುವನ್ನು ಅವಳು ಮುಂದೆ ತನ್ನದೆಲ್ಲವನ್ನ ಬಿಟ್ಟು ಆ ಮಗುವನ್ನು ರಕ್ಷಣೆ ಮಾಡ್ತಾಳೆ ಅವಳು. ಆ ಮಗುವಿಗೋಸ್ಕರ ಹಗಲು ರಾತ್ರಿ ಯಾವುದನ್ನೂ ನೋಡದೆ, ಯಾವುದನ್ನೂ ಲಕ್ಷಿಸದೆ ಆ ಮಗುವಿನಗೋಸ್ಕರ ನೋಡ್ತಾ ಇರ್ತಾಳೆ. ಆದ್ದರಿಂದ ಆ ತಾಯಿಯ ಉಪಕಾರವನ್ನು ಎಂದೂ ಮರಿಬೇಡಿ. ಆ ಮಗುವನ್ನು ರಕ್ಷಣೆ ಮಾಡೋದ್ರಿಂದ, ಬೆಳೆಯುವುದರಿಂದ ಹಿಡ್ಕೊಂಡು ಎಲ್ಲ ನೋಡ್ತಾಳೆ ಅವಳು. ಅದಕ್ಕೆ ಹೇಳೋದು ಜನನಿ ತಾನೇ ಮೊದಲು ಗುರುವು ಅಂದರು. ಅದಕ್ಕೆ ತಾನೇ ಎತ್ಕೊಂಡು ಹೋಗಿ ತಾನೇ ಊಟ ಮಾಡಿಸ್ತಾಳೆ, ತನ್ನ ಹಿಂದೆ ಓಡಾಡು ಅಂತ ಹೇಳ್ತಾಳೆ, ಎಲ್ಲರೂ ಬಿದ್ದಿತ್ತು ಅಂತ ಹೇಳಿ. ಈ ರೀತಿಯಾಗಿ ಪ್ರತಿ ಕ್ಷಣಕ್ಕೆ ಅದನ್ನು ನೋಡ್ಕೋತಾಳೆ ಅವಳು. ಅದಕ್ಕೆ ಹೇಳೋದು ಜನನಿ ತಾನೇ ಮೊದಲು ಗುರು. ಆ ತಾಯಿ ಮಗುವನ್ನು ರಕ್ಷಣೆ ಮಾಡ್ಬೇಕಾ, ಇದನ್ನು ತಿನ್ನಬೇಡ, ಇದನ್ನು ತಿನ್ನು, ಅಲ್ಲಿ ಓಡಾಡಬೇಡ, ಇಲ್ಲಿ ಓಡಾಡು ಎಲ್ಲ ಹೇಳ್ತಾಳೆ. ಇದನ್ನು ನಾವು ತಿಳ್ಕೊಳ್ಬೇಕು. ಮತ್ತು ತಾಯಿ ಏನು ಮಾಡ್ತಾಳೆ, ಆ ಮಗುವಿಗೆ ಮೊದಲಿಂದ ಹೇಳ್ಕೊಡ್ತಾಳೆ ಹೇಗೆ ಇದು ಮಾಡಬೇಕು, ಏನು ಊಟ ಮಾಡಬೇಕು, ಏನು ನೀರು ಮಾಡಬೇಕು, ತಿರ್ಬೇಕು ತಿರುಗಾಡಬೇಕು, ಎಲ್ಲಿ ಓಡಾಡಬೇಕು, ಅದೆಲ್ಲ ಹೇಳ್ಕೊಡ್ತಾಳೆ. ಆಮೇಲೆ ಯಾರ ಜೊತೆಗೆ ಮಾತಾಡಬೇಕು, ಹೇಗೆ ಎಲ್ಲ ಪ್ರತಿಯೊಂದನ್ನು ಹೇಳ್ಕೊಡ್ತಾಳೆ ತಾಯಿ. ಯಾಕೆ ಅಂತಂದರೆ ಆ ಮಗು ಏನಾದ್ರು ತಪ್ಪು ಮಾಡಿದ್ರೆ ಆ ಮಗುಗೆ ಯಾರೂ ಬೈಯಂಗಿಲ್ಲ, ನಿಮ್ಮಮ್ಮ ಇದೇ ಹೇಳ್ಕೊಟ್ಟಾಳೇನೋ ಅಂಥೇಳಿ ತಾಯಿ ಇದು ಮಾಡ್ತಾರೆ. ಆದ್ದರಿಂದ ಆ ತಾಯಿಯ ಉಪಕಾರವನ್ನು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನೀವು ನೋಡ್ತೀರಿ, ಸ್ವಾಮಿಗಳು ಯಾರಿಗೂ ನಮಸ್ಕಾರ ಮಾಡೋದಿಲ್ಲ ಒಂದು ಸಲ ಆ ಯತ್ಯಾಶ್ರಮಕ್ಕೆ ಹೋದ್ಮೇಲೆ. ಆದರೆ ತಾಯಿಗೆ ಮಾತ್ರ ನಮಸ್ಕಾರ ಮಾಡ್ತಾರೆ. ಆ ತಾಯಿಯ ಬಗ್ಗೆ ಎಷ್ಟಿದೆ ನೋಡ್ರಿ.
ಆದ್ದರಿಂದ ಆ ತಾಯಿಯನ್ನು ಎಂದೂ ಮರೀಲಿಕ್ಕೆ ಹೋಗಬೇಡ್ರಿ, ಆಕೆ ಮಾಡಿದ ಉಪಕಾರವನ್ನು ಮರೀಲಿಕ್ಕೆ ಹೋಗಬೇಡ್ರಿ. ಮಕ್ಕಳಲ್ಲಿ ಭೇದ ಇದೆಂದೂ ತಾಯಿ ಮಾಡುವುದಿಲ್ಲ. ಅವರವರ ಸ್ವಭಾವಕ್ಕನುಸಾರವಾಗಿ, ಅವರವರ ಆರೋಗ್ಯಕ್ಕನುಸಾರವಾಗಿ ಅವರಿಗೆ ಏನು ಕೊಡಬೇಕು, ಯಾವಾಗ ಮುಗಿಸ್ಬೇಕು, ಏನು ಮಾಡಬೇಕು ಎಲ್ಲ ನೋಡ್ಕೋತಾಳೆ. ಈಗ ಅತ್ತೆ ಮನೆಗೆ ಹೋದ್ಮೇಲೂ ಅಲ್ಲೇನಾದ್ರು ಹೆಚ್ಚು ಕಮ್ಮಿ ನಿಮ್ಮಮ್ಮ ಇದೇ ಹೇಳ್ಕೊಟ್ಟಾರ ಅಂತ ಹೇಳಿ ತಾಯಿಗೆ ಬೈತಾರೆ ನೋಡಿ, ನಿಮ್ಮಮ್ಮ ಇದೇ ಹೇಳ್ಕೊಟ್ಟಾಳೇನು, ಅವು ತಪ್ಪು ಮಾಡಿವೆ, ಆದರೆ ಬೈಯೋದು ತಾಯಿಗೆ. ಆದ್ದರಿಂದ ತಾಯಿಯ ಉಪಕಾರವನ್ನು ಸರ್ವಥಾ ಎಂದು ಯಾವ ಕಾಲಕ್ಕೂ ಮರಿಬೇಡಿ. ಅವಳು ನಮ್ಗೆ ಅದು ಕೊಟ್ಟಿಲ್ಲ, ನಮ್ಗೆ ಇದು ಕೊಟ್ಟಿಲ್ಲ, ನಮ್ಗೆ ಹಂಗೆ ಮಾಡಿಲ್ಲ, ಅವ್ರು ಹಾಗಿದ್ದಾರೆ, ಇವ್ರು ಅದೆಲ್ಲ ಬೇಡ. ಜನನವನ್ನು ಕೊಟ್ಟಿದ್ದಾಳೆ. ಒಂಬತ್ತು ತಿಂಗಳು ತನ್ನ ಹೊಟ್ಟೆಯಲ್ಲಿಟ್ಟುಕೊಂಡು ಜನನ ಕೊಟ್ಟಿದ್ದಾಳೆ. ಆ ತಾಯಿಯ ಉಪಕಾರವನ್ನು ಸರ್ವಥಾ ಮರಿಬೇಡಿ. ಆಕೆ ಹೇಳಿಕೊಟ್ಟಂತೆ ಅದೇ ರೀತಿಯಾಗಿ ಜನ್ಮ ಪೂರ್ತಿ ನಡೀರಿ. ಆದ್ದರಿಂದ ಬರೀ ಮದರ್ಸ್ ಡೇ ಅಂತ ಹೇಳಿ ಆಚರಿಸಿದ್ರಲ್ಲ, ಆಕೆ ಮಾಡಿದ ಉಪಕಾರವನ್ನು ನೆನೆಸಿಕೊಂಡು ಆಕೆ ಹೇಳಿದಂತಹ ದಾರಿಯಲ್ಲಿ ನಾವು ನಡಿಬೇಕು. ಆಗ ಆ ತಾಯಿಗೆ ಸಂತೋಷ ಆಗುತ್ತೆ. ಆದ್ದರಿಂದ ಇದನ್ನು ಎಂದು ಎಂದು ಯಾವ ಕಾಲಕ್ಕೂ ಮರಿಬೇಡಿ. ಆ ರೀತಿಯಾಗಿ ಮಕ್ಕಳಿಗೂ ಆ ಸಂಸ್ಕಾರಗಳನ್ನು ಕಲಿಸ್ಕೊಡ್ರಿ. ಈಗಿನ ಮಕ್ಕಳಿಗೆ ಆ ಸಂಸ್ಕಾರವನ್ನು ನಾವು ಕಲಿಸ್ತಾ ಇಲ್ಲ. ಅವು ಏನಾರು ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ಬಿಡ್ತಾ ಇದ್ದೇವೆ. ತಪ್ಪು. ಜನನಿ ತಾನೇ ಮೊದಲು ಗುರು. ತಾಯಿ ಮೊದಲು ತನ್ನ ಮಕ್ಕಳಿಗೆ ಸರಿಯಾದ ಶಿಕ್ಷೆಯನ್ನು ಕೊಡ್ರಿ. ಅವು ಎಂದೂ ಮರೆಯೋದಿಲ್ಲ ಅದನ್ನು. ತಾಯಿಯ ಅನುಗ್ರಹ ಇತ್ತು ಅಂತಂದರೆ ಪರಮಾತ್ಮನೂ ಅನುಗ್ರಹ ಮಾಡ್ತಾರೆ. ಆದ್ದರಿಂದ ಎಲ್ಲರಿಗೂ ಹೇಳ್ತೇನೆ, ತಾಯಿ ಮಾಡಿದ ಉಪಕಾರವನ್ನು ನಮ್ಗೆ ಅದು ಕೊಟ್ಟಿಲ್ಲ, ನಮಗಿದು ಕೊಟ್ಟಿಲ್ಲ, ತಾಯಿ ಎಂದು ಮಕ್ಕಳಲ್ಲಿ ಭೇದ ಮಾಡೋದಿಲ್ಲ. ಆಯಾ ಸಮಯಕ್ಕನುಸಾರವಾಗಿ ತಾಯಿ ಮಕ್ಕಳನ್ನು ನೋಡ್ಕೋತಾ ಇರ್ತಾಳೆ. ಅದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಇದು ಮಾಡಿ, ಬರೀ ಮದರ್ಸ್ ಡೇ ಅಂತ ಹೇಳಿ ಅಂದ್ಬಿಟ್ಟು ಮಾತ್ರಕ್ಕೆ ಆಗೋದಿಲ್ಲ.
ಆ ತಾಯಿಯ ಉಪಕಾರವನ್ನು ಮಾಡಿರಿ, ಇದು ಮಾಡಬೇಡಿ, ಇದು ಮಾಡಬೇಡ್ರಿ. ಆಕೆ ಹೇಳಿದಂತಹ ಮಾರ್ಗದಲ್ಲಿ ನಡೀರಿ. ಆಗ ನಿಮ್ಮ ಅವಳಿಗೂ ಸಂತೋಷ ಆಗುತ್ತೆ, ನಿಮಗೂ ಒಳ್ಳೆಯದಾಗುತ್ತೆ. ಹಾಗೆ ಮಾಡಿದಾಗ ನಾವು ಮದರ್ಸ್ ಡೇ ಆಚರಿಸಿದ್ದಕ್ಕೂ ಸಾರ್ಥಕ ಆಗುತ್ತೆ. ನಾವೇನು ಮಾಡ್ತೀವಿ ಅಂದ್ರೆ ಯಾವುದು ತಿಳ್ಕೊಳ್ಳದೆ ಏನೋ ಒಂದು ಆಟ ಆಡ್ತಾ ಆಟ ಆಡ್ದಂಗೆ ಇರುತ್ತೆ, ನಾಟಕ ಮಾಡ್ದಂಗೆ ಇರುತ್ತೆ. ಹಾಗೆ ಮಾಡಬಾರ್ದು. ಆ ರೀತಿಯಾಗಿ ಮಾಡದೆ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಈ ರೀತಿಯಾಗಿ ತಿಳಿದುಕೊಂಡು ಆಚರಣೆಯನ್ನು ಮಾಡಿರಿ. ಆಗ ಪರಮಾತ್ಮನಿಗೆ ಸಂತೋಷ ಆಗುತ್ತೆ. ಜನನೀ ಜನ್ಮಭೂಜಿಶ್ ಭೂಮಿಶ್ಚ ಸ್ವರ್ಗಾತಪಿ ಗರಿಯಸಿ ಅಂತ ಹೇಳ್ತಾ ಇದ್ದಾರೆ. ಜನನಿ ಮತ್ತು ನಾವು ಹುಟ್ಟಿದಂತಹ ಭೂಮಿ ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅನೇಕ ಜನ್ಮದ ಪುಣ್ಯದಿಂದ ಭಾರತ ಭೂಮಿಯಲ್ಲಿ ಹುಟ್ಟಿದ್ದೇವೆ. ಅನೇಕ ಜನ್ಮದ ಪುಣ್ಯದಿಂದ ಒಳ್ಳೆಯ ಸಂಸ್ಕಾರವಂತ ಮನೆಯಲ್ಲಿದ್ದೇವೆ. ತಾಯಿಯಿಂದ ಒಳ್ಳೆಯ ಸಂಸ್ಕಾರ ಸಿಕ್ಕಿದೆ. ಅದನ್ನು ಹಾಳು ಮಾಡ್ಕೋಬಾರ್ದು. ಮಾನವ ಜನ್ಮ ಬಂದಿದೆ, ಇಷ್ಟೆಲ್ಲ ಆಗಿದೆ, ಇದನ್ನು ಹಾಳು ಮಾಡಿಕೊಳ್ಳದೆ ಆ ಪರಮಾತ್ಮ ಹೇಳಿದಂತೆ ಆ ಧರ್ಮಗಳನ್ನು ಆಚರಿಸುತ್ತಾ ತಾಯಿ ತಂದೆಗೆ ಮರ್ಯಾದೆಯನ್ನು ಕೊಡುತ್ತಾ, ಗುರು ಹಿರಿಯರಿಗೆ ಮರ್ಯಾದೆಯನ್ನು ಕೊಡುತ್ತಾ ಸರಿಯಾಗಿದ್ದಾಗ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದನ್ನು ಹೇಳ್ತಾ ಇದ್ದಾನೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರ ಅವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.